Hi everyone, welcome back to Meena YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಮಾಡ್ತಾ ಇರೋದು ಭಾನುವಾರದ್ದು, ಓಕೆನಾ? ನನ್ನ ಮಗಳು ಬರ್ತ್ಡೇ ವಿಡಿಯೋದು. ಅವಳದು 25ಗೇನೆ ಬರ್ತಡೇ ಆಗಿದ್ದು, ಬಟ್ ನನಗೆ ನನ್ನ ಹಸ್ಬೆಂಡ್ಗೆ ರಜೆ ಇರಲಿಲ್ಲ ಅಂತ ಹೇಳಿ ಮಾಡೋಕ್ಕಾಗಲಿಲ್ಲ, ಭಾನುವಾರ ಮಾಡ್ಕೊಂಡ್ವಿ. ಇದು ಅವಳಿಗೆ ಡ್ರೆಸ್ ತಂದಿದ್ದು, ಮತ್ತು ಈ ಥರ ಅವಳನ್ನ ರೆಡಿ ಮಾಡಿದ್ದೆ, ಓಕೆನಾ? ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳಿ. ನನಗೆ ನಾನು ಸೆಲೆಕ್ಟ್ ಮಾಡಿದ್ದು ಪ್ಯಾಂಟು, ಅವ್ರ ಡ್ಯಾಡಿಗೆ ಸೆಲೆಕ್ಟ್ ಮಾಡಿದ್ದು ಶರ್ಟು. ಹೇರ್ ಸ್ಟೈಲೆಲ್ಲ ನಾನು ಹಬ್ದಲ್ಲಿ ಈ ಥರ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ, ಬಟ್ ನನಗೆ ಟೈಮ್ ಸಿಕ್ಕಿರಲಿಲ್ಲ ಯುಗಾದಿಲಿ ಮಾಡೋಕ್ಕೆ. ಸೊ ಇವಾಗ ಮಾಡೋಣ ಅಂತ ಹೇಳಿ ಮಾಡಿದೆ. ಕ್ಯೂಟ್ ಕ್ಯೂಟಾಗಿ ಕಾಣ್ತಾ ಇದ್ಲು. ಹಣೆಗಿಟ್ಟಿರಲಿಲ್ಲ, ಅವ್ರ ಡ್ಯಾಡಿ ಬೇಡ ಹಾಗೇ ಇರಲಿ ಅಂತ ಹೇಳಿದ್ರು. ಸೊ ಅದಕ್ಕೆ ಹಾಗೆ ಬಿಟ್ಟಿದ್ವಿ. ಆ್ಯಂಡ್ ಅವ್ರ ಅಕ್ಕಂದು ಅಷ್ಟೇ ಹೊಸ ಡ್ರೆಸ್ಸು. ಅವರಿಬ್ಬರಲ್ಲಿ ಯಾರದೇ ಬರ್ತಡೇ ಆದರೂ ಇಬ್ರಿಗೂ ಡ್ರೆಸ್ ತರಬೇಕು, ಅದೇ ಅವ್ರ ರೂಲ್ಸು. ಒಬ್ರಿಗೆ ತೊಗೊಂಡ್ರೆ ಒಬ್ರು ಕೋಪ ಮಾಡ್ಕೋತಾರೆ. ಅದರಿಂದ ಹೇಳಿ ಅವಳಿಗೂ ಒಂದು ಸಿಂಪಲಾಗಿ ಒಂದು ಫ್ರಾಕ್ ತೊಗೊಂಡ್ರು ಅವ್ರ ಡ್ಯಾಡಿ. ನನ್ನ ಮಗಳಿಗೀಗ 6 ಇಯರ್ಸ್ ಕಂಪ್ಲೀಟ್ ಆಯಿತು ಚಿಕ್ಕವಳಿಗೆ. ಒಂದು ಕಡೆ ಖುಷಿ ಆಗುತ್ತೆ, ಎಷ್ಟು ಬೇಗ ದೊಡ್ಡವರಾಗೋಗ್ತವ್ರೆ ಅನ್ನೋದು ಕಡೆ, ಒಂದು ಕಡೆ ಬೇಜಾರಾಗುತ್ತೆ. ಮಕ್ಕಳು ಆಟ ಆಡ್ಕೊಂಡು ಚಿಕ್ಕ ಚಿಕ್ಕದಾಗಿ ಪುಟ್ಟ ಪುಟ್ಟದಾಗಿರ್ತಾರಲ್ಲ, ಆವಾಗಲೇ ಚೆಂದ. ದೊಡ್ಡವ್ರು ಆಯ್ತಾ ಆಯ್ತಾ ತಲೆ ತಿನ್ನೋಕ್ಕೆ ಶುರು ಮಾಡಿಬಿಡ್ತಾರೆ, ಬಟ್ ಅವ್ರು ಬೆಳೆಯೋದನ್ನ ತಡೆಯೋಕ್ಕಾಗತ್ತಾ? ಅವ್ರು ದೊಡ್ಡವ್ರು ಆಯ್ತಾ ಆಯ್ತಾ ನೋಡೋದು ಒಂಥರ ಚೆಂದ, ಆದರೆ ಚಿಕ್ಕವ್ರು ಇದ್ದಾಗ ಒಂಥರ ನೋಡೋದು ಚೆಂದ. ನಾವು ನಾವೇ ಸಿಂಪಲಾಗಿ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. ಊರಲ್ಲಿ ಇದ್ದಿದ್ರೆ ಅಕ್ಕಪಕ್ಕದವ್ರನ್ನೆಲ್ಲ ಕರೆದು, ಅವ್ರ ಫ್ರೆಂಡ್ಸ್ಗಳನ್ನೆಲ್ಲ ಕರೆದು ಮಾಡ್ತಾಯಿದ್ವಿ. ಇಲ್ಲಿ ಯಾರೂ ಅಷ್ಟಾಗಿ ನಾನು ಪರಿಚಯ ಮಾಡ್ಕೊಂಡಿಲ್ಲ. ಸೊ ಅದರಿಂದಾಗಿ ನಾವು ಯಾರನ್ನೂ ಕರೀಲಿಲ್ಲ. ನಾವು ನಾಲ್ಕೇ ಜನ ಸಿಂಪಲಾಗಿ ಮಾಡ್ಕೊಂಡ್ವಿ. ಅಜ್ಜಿ ಫೋಟೋ ವೀಡಿಯೋಗೆ ಬರೋಲ್ಲ, ಕೇಕು ತಿನ್ನಲಿಲ್ಲ, ಅವ್ರು ಕೇಕ್ ತಿನ್ನಲ್ಲ ಸಾಮಾನ್ಯ. ಸೊ ಅದರಿಂದ ನಾವು ನಾಲ್ಕೇ ಸೀಟು ವೀಡಿಯೋ ಮಾಡಿಕೊಂಡು ಫೋಟೋ ಮಾಡಿ ತಗೊಂಡು ಬರ್ತಡೇ ಸೆಲೆಬ್ರೇಟ್ ಮಾಡ್ಕೊಂಡ್ವಿ. <laughs> ಅವ್ರ ಡ್ಯಾಡಿ ಏನೋ ಹೇಳ್ತಾಯಿದ್ರು ಅಂತ ಹೇಳಿ ನಗ್ತಾ ಇದ್ದಾಳೆ ನೋಡಿ. ಇವ್ರ ಅಕ್ಕ ತಂಗಿರ ಬಾಂಡಿಂಗ್ ಹೆಂಗೆ ಅಂದರೆ ಒಬ್ರನ್ನ ಬಿಟ್ಟು ಒಬ್ರು ಇರಲ್ಲ, ಆದರೆ ಕಿತ್ತಾಡ್ತಾನೆ ಇರ್ತಾರೆ. ದಿನದಲ್ಲಿ ಎಷ್ಟು ಸತಿ ಜಗಳ ಆಡಿರ್ತಾರೋ, ಎಷ್ಟು ಸತಿ ಹೊಡೆದಾಡಿರ್ತಾರೋ ಗೊತ್ತಿರಲ್ಲ. But end of the day ಒಬ್ರನ್ನ ಬಿಟ್ಟು ಒಬ್ರನ್ನ ಇರಲ್ಲ. ಅಷ್ಟು ಲವ್ ಇದೆ ಒಬ್ರನ್ನ ಕಂಡ್ರೆ ಒಬ್ರಿಗೆ. ಆ ಕೇಕ್ ಮೇಲೆ ಯಾವುದೋ ಫ್ರೂಟ್ ಇತ್ತು, ಅದು ಚೆರ್ರಿ ಅಂತ ಹೇಳಿ ತಿನ್ಸಕ್ಕೆ ಬಂದರು. ನಾನು ಹೇಳ್ದೆ ಅದು ಚೆರ್ರಿ ಅಲ್ಲ ಅಂತ, ಅದು ಯಾವುದೋ ಹಣ್ಣು, ಅದು ಎಳ್ಚೆಹಣ್ಣು ಅಂತಂದರು. ಆಮೇಲೆ ನನ್ನ ಹಸ್ಬೆಂಡು ನಾನು ತಿನ್ನಲ್ಲ, ಅದು ನನಗೆ ಇಷ್ಟ ಇಲ್ಲ ಅಂತಂದರೆ ಬಲವಂತ ಮಾಡಿ ಹಾಕಿದ್ರು. ಸೊ ತಿಂದಿದ್ದಾಯಿತು ಬಲವಂತದಿಂದ. ಅದಾದಮೇಲೆ ಫೈನಲಿ ನನಗೆ ಕೇಕ್ ತಿನ್ನಿಸಿದ್ಲು. ನನಗೆ ಏನೋ ಗೊತ್ತಿಲ್ಲ, ಇಬ್ಬರು ಮಕ್ಕಳ ಮೇಲೆ ತುಂಬಾ ಪ್ರೀತಿ ಜಾಸ್ತಿ. ಒಬ್ಳಂತಾಳೆ ನನಗೆ ದೊಡ್ಡೋಳ್ ಕಂಡ್ರೆ ಇಷ್ಟ ಅಂತ, ಇನ್ನೊಬ್ಳಂತಾಳೆ ಚಿಕ್ಕವಳು ಕಂಡ್ರೆ ಇಷ್ಟ ಅಂತ. ಆದರೆ ನಾವು ತಾಯಂದಿರಿಗೆ ಗೊತ್ತಿರುತ್ತೆ, ಎರಡು ಕಣ್ಣಲ್ಲಿ ಒಂದು ಕಣ್ಣು ಬೇಕಾ ಅಂದರೆ ಹೇಳೋಕ್ಕಾಗತ್ತೆ, ಎರಡು ಕಣ್ಣು ಬೇಕು ಅಂತೀವಲ್ವ, ಆ ಥರ.
ಮುತ್ತು ಕೊಟ್ಬಿಟ್ಲು ಅಂತ ಹೇಳಿ ನೋಡಿ ಅವ್ರ ಡ್ಯಾಡಿ ಕೆನ್ನೆ ಹೆಂಗೆ ತೋರಿಸ್ತಾ ಇದ್ದಾರೆ. ಲಿಪ್ಸ್ಟಿಕ್ ಎಲ್ಲ ಅಲ್ಲೇ ಉಳ್ಕೊಬಿಟ್ಟಿತ್ತು. ಸೊ ಅದರಿಂದ ತೋರಿಸ್ತಾ ಇರೋದು. ಅದು ನಾನಂತೆ ಟಿವಿಲಿ ಬತ್ತಿದ್ದು. ಸೊ ಫೈನಲಿ ಕೇಕೆಲ್ಲ ಕಟ್ ಮಾಡಿ ನಾವು ನಾಲ್ಕು ಜನನೂ ತಿಂದ್ವಿ. ಆ್ಯಂಡ್ ನಾನು ಸ್ವಲ್ಪ ನನ್ನ ಕೆಲಸದಲ್ಲಿ ತೊಗೊಂಡೋಗಿದ್ರೆ ಅದು ಮಾರನೆಗೆ ತೊಗೊಂಡೋದೆ ನನ್ನ ಫ್ರೆಂಡ್ಸ್ಗೆ ಅಂತ ಹೇಳಿ. ಯಾರು ಒಂದೊಂದು ಅದಕ್ಕೆ 1 ಕೆಜಿ ತರಿಸಿದ್ದು, ಅಲ್ಲಿಗೆ ತೊಗೊಂಡೋಗ್ಬೇಕು ಅಂತ ಹೇಳಿ ನನ್ನ ಕೆಲಸದ ಹತ್ರ. ಇಲ್ಲ ಅಂದಿದ್ರೆ ಹಾಫ್ ಕೆಜಿ ತರಿಸ್ತಿದ್ದೆ ಸಾಕು ಅಂತ ಹೇಳಿ. ಯಾರು ತಿಂತಾರೆ, ನಾಲ್ಕೇ ಸೀಟ್ ಅಲ್ವಾ, ಸೊ ಅದರಿಂದ ಹೇಳಿ ನಾನು ಫ್ಯಾಕ್ಟ್ರಿಗೂ ತೊಗೊಂಡೋದೆ. ಆ್ಯಂಡ್ ಇವ್ರು ನೋಡಿ, ಮಗಳು ಹುಟ್ಟುಹಬ್ಬಕ್ಕೆ ಇವ್ರ ಬರ್ತ್ಡೇ, ಮಗಳು ಬರ್ತಡೇಗೆ ಇವ್ರು ಪಾರ್ಟಿ ಮಾಡ್ಕೋತಾ ಇದ್ದಾರೆ. ಫಿಶ್ಶು, ಎಣ್ಣೆ ಎಲ್ಲ. ಸಾಹೇಬ್ರಿಗೆ ಇವತ್ತು ಪಾರ್ಟಿ ಜೋರು. ಸೊ ಅವರು ಅದನ್ನೆಲ್ಲ ಕುಡಿದ್ರು. ಲಾಸ್ಟಲ್ಲಿ ನಾನು ದೃಷ್ಟಿ ತೆಗೆದೆ, because ಎಷ್ಟು ಸತಿ ಹೇಳಿದ್ರು ಅವ್ರ ಡ್ಯಾಡಿ ಗೊತ್ತಿಲ್ಲ, ಚೆನ್ನಾಗಿ ಕಾಣ್ತಾವಳೆ ಚೆನ್ನಾಗಿ ಕಾಣ್ತಾವಳೆ ಅಂತ ಹೇಳಿ. ಅದರಿಂದ ನಾನು ದೃಷ್ಟಿ ತೆಗಿತೀನಿ ಅವಳಿಗೆ ರೆಡಿ ಮಾಡಿದಾಗಲೆಲ್ಲ. ಯಾರಿಗೆ ಆದರೂ ಅಷ್ಟೇ, ನಾನು ರೆಡಿ ಮಾಡಿದಾಗ ದೃಷ್ಟಿ ತೆಗೆದೇ ತೆಗಿತೀನಿ. ಫೈನಲಿ ರೆಡಿ ಆದಮೇಲೆ ಫೋಟೋಸ್ ವೀಡಿಯೋಸ್ ಎಲ್ಲ ಇದ್ದೇ ಇರುತ್ತಲ್ವ, ಸೊ ಎಲ್ಲನೂ ತೊಗೊಂಡಿದ್ರು. ಇದಿಷ್ಟು ನನ್ನ ಮಗಳು ಬರ್ತಡೇ ವಿಡಿಯೋ, ಸಿಂಪಲಾಗಿ ಮನೇಲೇ ಸೆಲೆಬ್ರೇಟ್ ಮಾಡಿದ್ದಿದ್ದು. ಇನ್ನು ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ.